ಗೀತಾ ಮಹಾತ್ಮೆ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಇಪ್ಪತ್ತೆಂಟನೆಯ ಶ್ಲೋಕದಲ್ಲಿ ಭಗವಂತನು ಅರ್ಜುನನಿಗೆ ಹಲವು ವಿಧದ ಯಜ್ಞದ ಬಗೆಗಳನ್ನು ಹೀಗೆ ವಿವರಿಸಿದ್ದಾನೆ. ಕೆಲವರು ದ್ರವ್ಯ ಯಜ್ಞವನ್ನು ಮಾಡುವರು, ಇನ್ನು ಕೆಲವರು ತಪೋಯಜ್ಞವನ್ನು ಮಾಡುವರು, ಮತ್ತೆ ಕೆಲವರು ಯೋಗ ಯಜ್ಞವನ್ನು ಮಾಡುವರು. ಸ್ವಾಧ್ಯಾಯ ಯಜ್ಞವನ್ನು ಹಾಗೂ ಜ್ಞಾನಯಜ್ಞವನ್ನು ಮಾಡುವವರೂ ಇದ್ದಾರೆ. ದ್ರವ್ಯ ಯಜ್ಞಾಸ್ತಪೋ ಯಜ್ಞಾಃ ಯೋಗ ಯಜ್ಞಾಸ್ತಥಾ ಪರೇ ಸ್ವಾಧ್ಯಾಯ ಜ್ಞಾನ ಯಜ್ಞಾಶ್ಚ ಯತಯ ಸಂಶಿತವ್ರತಾಃ. ಅಂದರೆ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಲು ಯಾವ ವಿಧದ ಯಜ್ಞವನ್ನಾದರೂ ನಾವು ಆಯ್ಕೆ ಮಾಡಿಕೊಳ್ಳಬಹುದು. ಹೋಮಕುಂಡಗಳಲ್ಲಿ ಮಂತ್ರಪೂರ್ವಕವಾಗಿ ಹವಿಸ್ಸನ್ನು ಅರ್ಪಿಸಿ ಮಾಡುವುದು ದ್ರವ್ಯಯಜ್ಞ. ಶರೀರವನ್ನು ಶುಚಿಗೊಳಿಸಿ ನಿಶ್ಚಲವಾಗಿ ಕುಳಿತು ಧ್ಯಾನಸ್ಥರಾಗಿ ಜಪರೂಪದಲ್ಲಿ ಮಾಡುವುದು ತಪೋಯಜ್ಞ. ಯಮ ನಿಯಮ ಪ್ರಾಣಾಯಾಮಗಳ ಮೂಲಕ ನಡೆಸುವುದು ಯೋಗಯಜ್ಞ. ಇಹ ಪರಗಳಲ್ಲಿ ನಮ್ಮನ್ನು ಉದ್ಧರಿಸುವ ಗ್ರಂಥಗಳು ಮತ್ತು ವೇದಾಂತಗಳ ಅಧ್ಯಯನ ರೂಪವೇ ಸ್ವಾಧ್ಯಾಯ ಯಜ್ಞ. ತಾನು ತಿಳಿದುದನ್ನು ಪ್ರವಚನಗಳ ಮೂಲಕ ಇತರರಿಗೆ ತಿಳಿಸಿ ಹೇಳುವುದು ಜ್ಞಾನಯಜ್ಞ. ಈ ಧರ್ಮ ಕಾರ್ಯಗಳೆಲ್ಲ ಶ್ರದ್ಧೆಯಿಂದ ಸಫಲವಾಗುವುದೇ ಹೊರತು ಧನ ಕನಕಗಳಿಂದಲ್ಲ. ಹಿಂದೆ ಋಷಿಮುನಿಗಳಲ್ಲಿ ಏನಿರುತ್ತಿತ್ತು? ಅವರು ಕೇವಲ ತಮ್ಮ ಶ್ರದ್ಧಾ ಭಕ್ತಿಗಳಿಂದಲೇ ದೇವತೆಗಳನ್ನು ಸಂತುಷ್ಟಗೊಳಿಸುತ್ತಿದ್ದರು. ಯಜ್ಞ ಸಂಸ್ಕೃತಿ ಗರಿಕೆ ಹುಲ್ಲಿನಂತೆ, ಅದನ್ನು ನಾಶ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ಪೂಜೆ ಹೋಮ ಹವನಗಳಿಂದ ಮಾಡುವುದು ಮಾತ್ರವೇ ಯಜ್ಞವಲ್ಲ. ದೊಡ್ಡ ಯಜ್ಞಗಳನ್ನು ಮಾಡಲಾಗದಿದ್ದರೂ ಸರಳವಾಗಿ ಮಾಡುವಂತೆ ಪಂಚಯಜ್ಞಗಳಾದ ದೇವಯಜ್ಞ, ಬ್ರಹ್ಮಯಜ್ಞ, ಪಿತೃಯಜ್ಞ, ಭೂತಯಜ್ಞ, ಮನುಷ್ಯ ಯಜ್ಞಗಳನ್ನು ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಇಂತಹ ಪಂಚಯಜ್ಞಗಳು ನಡೆದಾಗ ಮಾತ್ರ ಒಂದು ಮನೆ ಮನೆ ಎನಿಸಿಕೊಳ್ಳುವುದು. ಪಂಚಯಜ್ಞಗಳಲ್ಲಿ ಬರುವ ನಿತ್ಯ ಮಾಡುವ ಅಗ್ನಿ ಕಾರ್ಯ, ಜಪತಪ, ಹಿರಿಯರನ್ನು ಕೃತಜ್ಞತೆಯಿಂದ ವಂದಿಸುವುದು, ಪಶು ಪಕ್ಷಿಗಳಿಗೆ ಆಹಾರ ನೀಡುವುದು, ಅತಿಥಿ ಸತ್ಕಾರ ಇವೆಲ್ಲವೂ ಯಜ್ಞಕ್ಕೆ ಸಮಾನವಾದುದು. ಹೀಗೆ ನಮಗೆ ಅರಿವಿಲ್ಲದೆಯೇ ದಿನನಿತ್ಯ ಒಂದಿಲ್ಲೊಂದು ಯಜ್ಞ ನಡೆಯುತ್ತಲೇ ಇರುತ್ತದೆ. ಹಾಗಾಗಿ ಭಗವದ್ಗೀತೆಯಲ್ಲಿ ಪ್ರತಿಯೊಂದು ಕರ್ಮವನ್ನೂ ಯಜ್ಞವಾಗಿಸು ಎನ್ನುತ್ತಾನೆ ಶ್ರೀಕೃಷ್ಣ. ಹರಿ ಓಂ.